ಮಗನೇ, ನೇಮವನ್ನು ಕೊಡು ಮಾತೆಂದೆಯಾ?
ಅಮ್ಮಯ್ಯ, ಹೌದು ಮಾತೆ.
ಮಾಧವ, ರಾಮ,
ಅಮ್ಮಯ್ಯ, ಜನನೇ,
ಮಗನೇ ಜಗದಿ ಮಹಾ ವೀರನೇ ಬಾರೇ ಭಾರ್ಗವನೇ, ಮಗನೇ ಬಾರೇ ಭಾರ್ಗವನೇ, ಮಗನೇ ಬಾರೇ ಭಾರ್ಗವನೇ. ಮಗನೇ
ಜನನೇ,
ಭಾರ್ಗವನೇ,
ಮಾತೆ,
ಕಂದ, ರಾಮ, ಪುತ್ರ,
ಜನನೇ, ಮಾತೆ,
ಮಗನೇ ಜಗದಿ
ಚೆನ್ನಾಗಿ ಹೇಳು ಮಾತೆ.
ಕಾರ್ತವೀರ್ಯನ ಕೇಳುವೆಯ ರಾಮ, ಆಜ್ಞೆಯ ಕೇಳುವೆಯ. ಕಾರ್ಥ ಕಾರ್ಥ ಕಾರ್ತವೀರ್ಯನ ವದನಕ್ಕೆ ಜಯಿಸಲು ಆಜ್ಞೆಯ ಕೇಳುವೆಯ ರಾಮ, ಆಜ್ಞೆಯ ಕೇಳುವೆಯ.
ಅಮ್ಮಯ್ಯ, ಜನನೇ, ಮಾತೆ,
ರಾಮ, ಭಾರ್ಗವ, ನಾನೇ ಎಂದ ಅಹಂಕಾರದಿಂದ ಮೆರೆಯುತ್ತಿರುವ
ಚೆನ್ನಾಗಿ ಹೇಳು ಮಾತೆ,
ಮಹೋನ್ಮತ್ತನಾದ ಕಾರ್ತವೀರಾರ್ಜುನನನ್ನು ಯಾವ ಶಕ್ತಿಯಿಂದ ಗೆದ್ದು ಬರಬಲ್ಲೆ ಮಗನೇ?
ನಿನ್ನ ಪಾದ ಅಂತಃಕರಣದಿಂದ ಗೆದ್ದು ಬರುವುದು ಮಾತೆ.
ಹಾಗಲ್ಲ, ಹೇಳಲೇ ಹೇಳುವೆಯಾ?
ಅದು ಹೇಗೆ ಮಾತೆ? ಚೆನ್ನಾಗಿ ಹೇಳು ಮಾತೆ, ಚೆನ್ನಾಗಿ ಕೇಳು ಕೇಳ್ತೀನಿ ಮಾತೆ.
ರಾಮ, ಬ್ರಹ್ಮ ಶಕ್ತಿ ಅರವನು ಬಲಿಯೋನೆ ರಾಮ, ಹೋಗಿ ಬಾರೋ ನೀನು ಮಗನೇ, ಕೆಲಸ ಬಾರೋ ನೀನು ರಾಮ, ಹೋಗಿ ಬಾರೋ ನೀನು.
ಅಮ್ಮಯ್ಯ, ಮಾತೆ, ಜನನೇ, ಮಾತೆ, ಅಮ್ಮಯ್ಯ.
ಬಾರೈ ರಾಮನೇ ಕೆರೆ ಭಾರ್ಗವ, ಬಾರೈ ರಾಮನೇ ಕೆರೆ ಭಾರ್ಗವ, ಬಾರೈ ಕೇಳೈ ಭಾರ್ಗವ, ಬಾರೈ ಬಾರೈ ರಾಮ ಕೆರೆ ಭಾರ್ಗವ ಕೆರೆ ಮಗನೇ, ಬಾರೈ ಕಂದ ಕೆರೆ ರಾಮ ಭಾರ್ಗವ. ಭಾರ್ಗವ,
ಅಮ್ಮಯ್ಯ,
ಬ್ರಹ್ಮಶಕ್ತಿಯಿಂದ ಘೋರ ತಪಸ್ಸಿನಿಂದ ಹರನನ್ನು ಒಲಿಸಿ
ಹೌದು ಮಾತೆ.
ಪರಶುವನ್ನು ಪಡೆದುಕೊಂಡ ಪರಶುರಾಮನಾಗಿ ಅಧಮನಾದ ಕಾರ್ತವೀರ ಅರ್ಜುನನನ್ನು ಕೊಂದು ಬರಬೇಕು.
ಜಮದಗ್ನಿ,
ನಿನ್ನಿಷ್ಟದಂತಾಗಲು ಮಾತೆ.
ರಾಮ, ಯುದ್ಧಕ್ಕೆ ಎಂದು ನೀನು ಹೋದಾಗ,
ಅಮ್ಮಯ್ಯ, ಏನಾಗಿತ್ತು ಮಾತೆ?
ಯುದ್ಧಕ್ಕೆ ಎಂದು ನೀನು ಹೋದಾಗ
ಅದು ಹೇಗೆ ಮಾತೆ?
ಯುದ್ಧದಲ್ಲಿ ಗೆದ್ದು ಬರಬೇಕು ಒಂದು, ಇಲ್ಲವೇ ಅಲ್ಲೇ ಪ್ರಾಣ ತ್ಯಾಗವನ್ನು ಮಾಡಿ.
ಸಹಾಗವಾಗಿ ಗೆದ್ದು ಬರುವುದು ಮಾತೆ.
ಅಂಡಿಯ ರಾಮ ಹಾಗೂ ಕೊಡವಳು ನಿನ್ನ ಹೆತ್ತ ತಾಯಿ ನಿನಗೆ ನೇಮ.
ಜಮದಗ್ನಿ.
ಅಮ್ಮ ಜನನಿ, ನಾನು ಎಷ್ಟು ವಿಧದಿಂದ ಹೇಳಿದರೂ ಬಿಡಲಲ್ಲ ನಿನ್ನ ಮನದ ಯೋಚನೆ. ಅಮ್ಮಯ್ಯ, ನೀರಿನಲ್ಲಿ ಮುಳುಗಿದರು, ಗುಹೆಯಲ್ಲಿ ಅಡಗಿದರು ಬ್ರಹ್ಮನ ಬರದ ಬರಹ ಬದಲಾಯಿಸಿದುಂಟೆ. ಅಮ್ಮಯ್ಯ, ಈ ಭಾರ್ಗವ ರಾಮನ ಶಕ್ತಿ ಸಾಮರ್ಥ್ಯ ನಿನಗೆ ಅರ್ಥವಾಗುವುದೇ ಮಾತೆ?
ಕಂದ
ಸಿಡಿದು ಎನ್ನ ಶಿರಕ್ಕೆ ಅಪ್ಪಳಿಸಿದರೆ ಅದನ್ನು ಲೆಕ್ಕಿಸಿದ ಇಕ್ಕಡ ಮಾಡುವ ಭುಜಬಲದ ಪರಾಕ್ರಮಿಯಾದ ಈ ನಿನ್ನ ಮಗನಿಗೆ ತಕ್ಕದಲ್ಲ ಹೇಳುವೆಯಾ? ಅಹೋ ಅಮ್ಮಯ್ಯ, ನಿನ್ನ ಅವಿಷ್ಟದಂತೆ ಹರನನ್ನು ವಧಿಸುವುದಕ್ಕೆ ಘೋರ ತಪ ಮಾಡಲು ಹೋದವನ ಕಾಶ್ಮೀರದ ಅರಸನ ಸುತೆ
ರಾಮ, ಕಂದ, ತಾಯಿಗೆ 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 ಕೊಟ್ಟ ಮಾತನ್ನು ನಾನಿಲ್ಲ ಬಗರೆ ಕೇಳಿಲ್ಲ.
ಅಮ್ಮಯ್ಯ,
ರಾಮ,
ಅಮ್ಮಯ್ಯ,
ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ನೀನು ಹೋಗುತ್ತಿರುವೆಯಲ್ಲ.
ಹೌದು ಮಾತೆ.
ಮಾಧವ, ರೇಣುಕಾ ದೇವಿಯ ಗರ್ಭದಲ್ಲಿ ಜನಿಸಿದ ನಿನ್ನ ಕೀರ್ತಿ ಜಗದಲ್ಲಿ ಹೇಗೆ ಬೆಳಗಬೇಕು ಗೊತ್ತಾ?
ಅಮ್ಮಯ್ಯ, ಅದು ಹೇಗೆ ಬೆಳಿಬೇಕು ಮಾತೆ? ತಮ್ಮ ಮಾತೆ.
ಮಗನೇ ಗೆಳೆದು ಬಾರೋ ನೀನು, ಮಗನೇ ಹೋಗಿ ಬಾರೋ ನೀನು, ಕಂದ ಗೆಳೆದು ಬಾರೋ ನೀನು, ಮಗನೇ. ರಾಮ, ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ಹೋಗುತ್ತಿರುವೆಯಲ್ಲ, ಕುಳಿತುಕೋ, ಜಯದಾರ್ತಿನ ಮಾಡಿ ಕಳಿಸುವೆನು.
ಅಮ್ಮಯ್ಯ, ಹೌದು ಮಾತೆ. ನಿನ್ನಿಷ್ಟದಂತಾಗಲಿ ಅಮ್ಮಯ್ಯ. ಎಲ್ಲಿ ನಾನು ಎಷ್ಟು ವಿಧದಿಂದ ಹೇಳಿದರೂ ಬಿಡಲಿಲ್ಲ ನನ್ನ ಮನದ ಯೋಚನೆ.
ಹೆತ್ತ ಕರುಳು ಕಂದ.
ಅಮ್ಮಯ್ಯ, ನೀರಿನಲ್ಲಿ ಮುಳುಗಿದರು, ಗುಹೆಯಲ್ಲಿ ಅಡಗಿದರು, ಬ್ರಹ್ಮನ ಬರದ ಬರಹ ಬದಲಾಯಿಸಿದುಂಟೆ.
ರಾಮ,
ಅಮ್ಮ ಮಾತೆ, ನಿನ್ನ ಇಷ್ಟದಂತಾಗಲಿ ಮಾತೆ.
ಕಂದ, ನಾನೆಷ್ಟು ಹೇಳಿದರೂ ನಿನ್ನ ಹಠವು ಬಿಡಲಿಲ್ಲವಲ್ಲವೇ?
ಅಮ್ಮಯ್ಯ, ಹೌದು ಮಾತೆ.
ಕುಳಿತುಕೋ, ನಿನ್ನ ಕಾರ್ಯಕ್ಕೆ ಜಯವಾಗಲೆಂದು ಜಯದ ಆರ್ತಿನ ಬೆಳಗು ಕಳಿಸುವೆನು.
ನಿನ್ನ ಇಷ್ಟದಂತಾಗಲಿ ಅಮ್ಮಯ್ಯ.
ಬೆಳಗುವಿನ ಆರತಿ.
ಬರ್ತಾರೆ.